Karnataka ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿಯೂ ಸಹಿತ ಅಪರೂಪದ ರಾಜಕಾರಣಿಗಳು ಅದಾರ. ಆ ರಾಜಕಾರಣಿಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷದವರು ಮೋಸ ಮಾಡಿ ಟಿಕೆಟ್ ವಂಚಿತ ಮಾಡಿದ್ದಾರೆ. ಯಾಕೆ ಹೇಳಾಕತ್ತಾನ ಸಿಟ್ನ್ಯಾಗ ಕಾಕ ಅಂದಿರ್ಬೇಕು ನೀವು. ಆದ್ರೆ ಉತ್ತರ ಕರ್ನಾಟಕದ ಅನೇಕ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂಥ, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತಯಾರು ಮಾಡಿ, ಕಾರ್ಖಾನೆ ಫ್ಯಾಕ್ಟ್ರಿಗಳನ್ನು ತಯಾರು ಮಾಡಿ ಸಾವಿರಾರು ಜನರಿಗೆ ಒಂದು ಉದ್ಯೋಗದ ಕಾಯಕಲ್ಪ ಕೊಟ್ಟಂಥ ಆ ಎಸ್ ಆರ್ ಪಾಟೀಲ್ರಿಗೆ ವಿಧಾನ ಪರಿಷತ್ತಿನ ಟಿಕೆಟ್ ತಪ್ಪಿಸುವಂಥ ಕುತಂತ್ರ ರಾಜಕಾರಣಿಗಳು ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ಠೇವಣಿ ನಷ್ಟ ಮಾಡ್ಕೋತಾರ. ಯಾಕೆ ಹೇಳಾಕತ್ತಾನ ಕಾಕ ಅನ್ಬಹುದು, ಎಸ್ ಆರ್ ಪಾಟೀಲ್ ಬಗ್ಗೆ ಭಾಳ ಬ್ಯಾಟಿಂಗ್ ಮಾಡಾಕತ್ತಾನಂತೇಳಿ. ಎಸ್ ಆರ್ ಪಾಟೀಲ್ ಪ್ರಬುದ್ಧ ರಾಜಕಾರಣಿ, ಯಾರ್ದ ಒಂದು ನಯಾ ಪೈಸೆ ತಿನ್ನಲ್ದಂಥ ವ್ಯಕ್ತಿ, ಭ್ರಷ್ಟಾಚಾರದ ಆರೋಪ ಇಲ್ಲ, ಯಾವುದೇ ವಿಧಾನ ಪರಿಷತ್ತಿನಲ್ಲಿ ಸಹಿತ ಗುಡುಗ ಎಬ್ಬಿಸುವಾಗ ಸಮಾಧಾನದಿಂದ ಕೂಲಂಕುಷವಾಗಿ ಪ್ರತಿಯೊಂದು ಕೃಷ್ಣ ಜಲಭಾಗ್ಯ ನಿಗಮದಲ್ಲಿ ಕೃಷ್ಣೆಯ ಕಡೆಗೆ ತನ್ನ ಕಾಲನಡಿಗೆಯ ಮುಖಾಂತರ ಅನೇಕ ಪಾದಯಾತ್ರೆಗಳನ್ನು ಮಾಡಿ karnataka ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಗಟ್ಟಿ ಮೆಟ್ಟಿಯಾಗಿ ತಯಾರು ಮಾಡಿ ಯಾವಾಗಲೂ ಪಕ್ಷಾಂತರ ಮಾಡದೆ, ಪಕ್ಷವನ್ನು ಬಿಡದೆ, ಪಕ್ಷಕ್ಕೆ ದ್ರೋಹವನ್ನು ಸಹಿತ ಮಾಡದೆ ಒಬ್ಬ ಮಾನವೀಯತೆಯ ಸಾಕಾರ ಮೂರ್ತಿ ಎಸ್ ಆರ್ ಪಾಟೀಲ್ರಿಗೆ ಯಾರ್ಯಾರು ಮೋಸ ಮಾಡ್ಯಾರ ಗೊತ್ತೈತೇನ್ರಿ? ಎಸ್ ಆರ್ ಪಾಟೀಲ್ರಿಗೆ ಮೋಸ ಮಾಡಿದವ್ರು ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಚುನಾವಣೆಯಿಂದ ಪಂಗನಾಮ ಹಾಕೊಂಡು ಮನೆಗೆ ಓಡ್ತಾರ. ಯಾಕೆ ಓಡ್ತಾರ? ಇಷ್ಟು ದೊಡ್ಡ ವಯಸ್ಸು, ಒಬ್ಬ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ಸಿನ ಒಂದು ಶಿಸ್ತಿನ ಕಾರ್ಯಕರ್ತನಾಗಿ ಅನೇಕ ಬಲಾಢ್ಯ ಜನರನ್ನ ಮಂತ್ರಿ ಶಾಸಕರನ್ನಾಗಿ ತಯಾರು ಮಾಡಿದಂಥ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಗೆ ವಿಧಾನ ಪರಿಷತ್ತಿನ ಟಿಕೆಟು ತಪ್ಪಿಸಿ ಮೋಸ ಮಾಡ್ತಾರಂದ್ರ ಅಂದ್ರೆ ಕಾಂಗ್ರೆಸ್ಸಿನ ಮುಳುಗುವ ಹಡಗ ಅಂದಂಗ ಆತಲ್ರಿ. ಅದರ ಸಲುವಾಗಿ ಏನು ಕೇಜ್ರಿವಾಲ ಡೈರೆಕ್ಟಾಗಿ ಎಸ್ ಆರ್ ಪಾಟೀಲ್ರ ಕಾಂಟ್ಯಾಕ್ಟ್ ಮಾಡ್ತಾರ. ಕಾಂಟ್ಯಾಕ್ಟ್ ಏನಾರೇ ಮಾಡಿದ್ರಂದ್ರ ರಾಜ್ಯಸಭಾ ಸ್ಥಾನ ಖಚಿತವಾಗಿ ಕೊಡ್ತಾರ. ಯಾಕಂದ್ರೆ ಎರಡು ರಾಜ್ಯಸಭಾ ಸ್ಥಾನ ಕರ್ನಾಟಕದಿಂದ ಎರಡು ಕೊಡ್ತೀನಿ, ಒಂದು ದಕ್ಷಿಣ karnataka, ಒಂದು ಉತ್ತರ ಕರ್ನಾಟಕಕ್ಕೆ ಕೊಡ್ತೀನಿ ಅಂಥೇಳಿ ಕೇಜ್ರಿವಾಲ ಹೇಳಿದ್ದ ಸಹಿತ ನಾವು ಈ ಹಿಂದೆ ವಿಡಿಯೋ ಮುಖಾಂತರ ಹೇಳಿವಿ. ಈಗ ಬಲಾಢ್ಯ ಪ್ರಾಮಾಣಿಕ ವ್ಯಕ್ತಿ ಕೇಜ್ರಿವಾಲಾಗ ಬೇಕಾಗ್ಯಾನ್ರಿ ಆಮ್ ಆದ್ಮಿ ಪಕ್ಷಕ್ಕೆ. ಅಂಥ ವ್ಯಕ್ತಿಗಳನ್ನ ಹುಡುಕ್ಯಾಡ್ಕೋತ ಹೊಂಟಾನ. ಅದು ಎಲ್ಲರೇ ಬೈ ಚಾನ್ಸ ಎಸ್ ಆರ್ ಪಾಟೀಲನಂತವ್ರ ಕಣ್ಣಿಗೆ ಬಿದ್ದರೆ ಕೇಜ್ರಿವಾಲಾಗ ತಕ್ಷಣ ತಗೊಂಡು ಹೋಗಿ ರಾಜ್ಯಸಭಾ ಸ್ಥಾನಮಾನ ಕೊಟ್ಟ, ಒಂದು ಗೌರವದ ಸ್ಥಾನ ಕೊಟ್ಟ, ಕರ್ನಾಟಕದಾಗ ಆಮ್ ಆದ್ಮಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತೈತಿ ಆಮ್ ಆದ್ಮಿ ಪಕ್ಷ. ಆದರೆ ಎಸ್ ಆರ್ ಪಾಟೀಲ್ರಿಗೆ ಇಂಥ ಒಂದು ಬೆನ್ನಿಗೆ ಚೂರಿ ಹಾಕುವಂಥ karnataka ಕಾಂಗ್ರೆಸ್ಸದ ಕೆಲವು ಹಿತಶತ್ರುಗಳು ಇನ್ನು ತನ್ನ ಮುಖವಾಡ ಕಳಚಿಕೊಂಡು ಇನ್ನು ಪಂಗನಾಮ ಆಗತಾರ್ರಿ. ಯಾಕೆ ಎಸ್ ಆರ್ ಪಾಟೀಲ್ರ ಮೇಲೆ ಅಟ್ಟು ಸಿಟ್ಟು?
ಎಸ್ ಆರ್ ಪಾಟೀಲ್ರಿ ಏನು ಅಂತ ಮಹಾ ಅಪರಾಧ ಮಾಡ್ಯಾರ? karnataka ದಾಗ ಕಾಂಗ್ರೆಸ್ ಸರ್ಕಾರ ತರುವಲ್ಲಿ ಎಸ್ ಆರ್ ಪಾಟೀಲ್ ಅವರ ಸೇವೆ ಏನು ಇಲ್ಲಂತೀರಿ? ಉತ್ತರ ಕರ್ನಾಟಕಕ್ಕೆ ಬರ್ರಿ. ದಾಸೋಹ ಮಣಿತನ, ಸ್ವಾಭಿಮಾನ ಕುಟುಂಬ, ಯಾರಿಗೆ ನೋವು ಮಾಡಲಾರದಂಥ ಕುಟುಂಬ, ಸರ್ವರನ್ನು ಕರೆದು ಮಾತನಾಡಿಸುವಂಥ ಕುಟುಂಬ, ಜಾತ್ಯತೀತ ವ್ಯಕ್ತಿ, ಎಲ್ಲ ಜಾತಿ ಧರ್ಮದವರನ್ನ ಗೌರವದಿಂದ ಒಂದು ವಿನಯ ಭಾವನೆಯಿಂದ ನೋಡುವಂಥ ವ್ಯಕ್ತಿ ಎಸ್ ಆರ್ ಪಾಟೀಲ್ರಿಗೆ ನೀವು ಬೆನ್ನಾಗ ಚೂರಿ ಹಾಕಿರಿ. ಏನ್ರಿ ಕಾಂಗ್ರೆಸ್ ಲೀಡರ್ಗಳೇ, ನಿಮಗೆ ಇನ್ನು ಮುಂದೆ ಕಾಲ ಕೆಟ್ಟ ಬರ್ತೈತಿ. ನೀವು ಯಾರ್ಯಾರು ಅವರಿಗೆ ಚೂರಿ ಹಾಕಿ ವಿಧಾನ ಪರಿಷತ್ ಸ್ಥಾನವನ್ನು ಹೆಂಗ ಪಲಟಗೊಳಿಸಿದೀರಿ, ಇನ್ನು ನೀವು ಉಲಟ ಪಲಟ ಆಗ್ತೀರಿ. ಎಸ್ ಆರ್ ಪಾಟೀಲ್ ತಮ್ಮ ಅಪಾರ ಸಾವಿರಾರು ಬೆಂಬಲಿಗರೊಂದಿಗೆ ನರಗುಂದದಿಂದ ಬೀಳಿಗೆವರೆಗೆ ಪಾದಯಾತ್ರೆ ಮಾಡಿದ ಕಣ್ಣು ಕೋಕಿ ಹೋತ್ ನಿಮ್ಮದ. ಆ ಪಾದಯಾತ್ರೆದಾಗ ಒಂದು ಲಕ್ಷ ಜನ ಸೇರಿದ್ರು. ಬೀಳಗಿದಾಗ ಸಮಾವೇಶ ಮುಕ್ತಾಯವಾಯಿತು. ಇದೇ ಫಕೀರೇಶ್ವರ ಶಿರಹಟ್ಟಿ ಮಹಾಸ್ವಾಮಿಗಳು ದಿಂಗಾಲೇಶ್ವರ ಗುರುಗಳ ಆಶೀರ್ವಾದದಿಂದ ಆ ಸಮಾವೇಶ ನೋಡಾಕ ಜನ ಲಕ್ಷಾಂತರ ಸೇರಿದ್ರು. ಇದಕ್ಕೆ ಏನೋ ಕಣ್ಣು ಕೋಕಿದು ಕಾಯ್ತ್ರಿ. ಎಲ್ಲರೇ ಎಸ್ ಆರ್ ಪಾಟೀಲ್ ದೊಡ್ಡದಾಗಿ ಬೆಳೆದಾರ. ಎಸ್ ಆರ್ ಪಾಟೀಲ್ ತನ್ನ ರಾಜಕೀಯ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋತಾರ. ಆದರೆ ಎಸ್ ಆರ್ ಪಾಟೀಲ್ ಅವರಿಗೆ ರಾಜಕೀಯ ಭವಿಷ್ಯ ನಿರ್ಮಾಣ ಮಾಡ್ಕೊಳಕ್ ಸ್ವತಃ ಶಕ್ತಿ ಐತಿ, ಸ್ವತಃ ಲಕ್ಷಾಂತರ ಅಭಿಮಾನಿಗಳದಾರ. ಇಲ್ಲ ಸ್ವತಃ ಅವರು ತಮ್ಮ ಶಕ್ತಿಯಿಂದ ಇವತ್ತು karnataka ರಾಜ್ಯದಾಗ ಮತ್ತೆ ಮಿಂಚುತ್ತಾರ. ಆದ್ರೆ ಅವರಿಗೆ ಯಾರು ಚೂರಿ ಹಾಕಿದಿರಿ, ಅವ್ರು ಇಪ್ಪತ್ತ್ ಮೂರರಾಗ ಮಾತ್ರ ಠೇವಣಿ ನಷ್ಟ ಮಾಡ್ಕೋತಾರ. ಯಾವುದೇ ಸಹಾಯ ಸಹಕಾರ ಬೇಕಾದರೆ ಎಸ್ ಆರ್ ಪಾಟೀಲ್ ಬೇಕು. ಯಾವುದೇ ಒಂದು ಅಡೆತಡೆ ಬಂದಾಗ ಎಸ್ ಆರ್ ಪಾಟೀಲ್ ಬೇಕು. ಯಾವುದೇ ಹಣಕಾಸಿನ ನೆರವು ಬೇಕಾದರೆ ಎಸ್ ಆರ್ ಪಾಟೀಲ್ ಬೇಕು. ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಲಿಕ್ಕೆ ದುಡ್ಡು ಬೇಕಾದರೆ ಎಸ್ ಆರ್ ಪಾಟೀಲ್ ಬೇಕು. ಆದ್ರೆ ಅಧಿಕಾರ ಕೊಡುವಾಗ ಎಸ್ ಆರ್ ಪಾಟೀಲ್ ಬ್ಯಾಡ ಅಂದ್ರ ಈ ಹಿರಿಯ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿಯ ಶಾಪ ಎಲ್ಲೆರೆ ಹೈತಂದ್ರ ಯಾರ್ಯಾರು ಈ ಥರ ಶಾಮೀಲಾಗಿ ವಿಧಾನ ಪರಿಷತ್ತಿನ ಸ್ಥಾನವನ್ನು ಅವರಿಗೆ ಏನು ಕಸಿಕೊಂಡೇರಿ ಅವರಿಗೆ ಮಾತ್ರ ಅವರ ಶಾಪ ತಗುಲುದ. ಇದು ಮುಳುಗುವ ಹಡಗು ಏನೈತಿ ಇನ್ನು ಕಾಂಗ್ರೆಸ್ ಇನ್ನು ಸಂಪೂರ್ಣ ಮುಳುಗಿ ಹೋಗಿ ಇನ್ನು ಸಮಾಧಿಯಾಗುವ ಕಾಲ ಬರ್ತೈತಿ. ಇದ ಕೇಳ್ತಿದ್ರಲ್ರಿ ಕಾಕ ಯಾವಾಗಲೂ ಕಾಂಗ್ರೆಸ್ ಅದ್ ಹೇಳ್ತಾನಂತೇಳಿ. ಇವತ್ತು ಹೇಳಾಕತನ ನೈಜ ಹಕೀಕತ್ ಪ್ರತಿ ವಿಡಿಯೋದಾಗೂ ಹೇಳ್ಕೊತ ಬಂದೇನಿ. ನೀವು ಅದನ್ನು ತಿಳ್ಕೊಂಡ್ರೆ ಅದನ್ನು ನಾ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಷ್ಠಾವಂತ ವ್ಯಕ್ತಿ ಯಾವುದೇ ಪಕ್ಷದಲ್ಲಿರಲಿ, ಆ ಪಕ್ಷದ ಶಿಸ್ತಿನ ಸಿಪಾಯಿ ಬಗ್ಗೆ ಅವನ ದೈನಂದಿನ ಚಟುವಟಿಕೆ ಹಿಡ್ಕೊಂಡು ಸಮಾಜ ಸೇವೆಯ ಚಟುವಟಿಕೆಗಳನ್ನು ಬೆಳಕಿಗೆ ತಂದು ಜಗತ್ತಿಗೆ ತೋರಿಸುವ ಕೆಲಸ ನಂಬರ್ ಒನ್ ಚಾನಲ್ ಮಾಡ್ತೈತ್ರಿ. ಎಸ್ ಆರ್ ಪಾಟೀಲ್ ಶಾಪ ಹತ್ತುದ. ಎಸ್ ಆರ್ ಪಾಟೀಲ್ಗೆ ಯಾರು ಮೋಸ ಮಾಡ್ಯಾರ ಇಪ್ಪತ್ತ್ ಮೂರರಾಗ ಅವ್ರ ಮುಖವಾಡ ಕಳಿಸಿ ಬೀಳ್ತೈತಿ. ಇನ್ನು ಕಾದ ನೋಡ್ಕೋತ ಹೋಗ್ರಿ. ಇದೇ ನಂಬರ್ ಒನ್ ಚಾನಲ್ ಆಶಯ. ಮತ್ತೆ ಮುಂದಿನ ಸುದ್ದಿಗೆ ನನಗೆ ಅಪ್ಪಣೆ ಕೊಡ್ತೀರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಬೇರೆ ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.